ಜಿಲ್ಲೆಯ ರಾಷ್ಟ್ರೀಯ ಹೆದ್ದಾರಿಗೆ ಸಂಬಂಧಿಸಿದ ಸಮಸ್ಯೆಗಳನ್ನು ಆದಷ್ಟು ಪರಿಹರಿಸಲಾಗುತ್ತಿದೆ. ಸಮಸ್ಯೆ ಕುರಿತು ನಾಗರಿಕ ಗುಂಪು ಸಂಘಟನೆಗಳಿಗೆ ಯಾವುದೇ ಅಹವಾಲುಗಳಿದ್ದರೆ ಅದನ್ನು ಹೇಳಿಕೊಳ್ಳಲು ಅವಕಾಶ ಕಲ್ಪಿಸಲಾಗುವುದು ಎಂದು ಜಿಲ್ಲಾಧಿಕಾರಿ ಮುಲ್ಲೈ ಮುಗಿಲನ್ ತಿಳಿಸಿದ್ದಾರೆ. ಕಚೇರಿಯಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ರಾಷ್ಟ್ರೀಯ ಹೆದ್ದಾರಿ ನಿರ್ಮಾಣ ನಿರ್ವಹಣೆ ವಿಷಯದಲ್ಲಿ ಸಮಸ್ಯೆ ಇರುವುದು ನಿಜ. ಅಹವಾಲುಗಳಿಗೆ ಮುಕ್ತ ಅವಕಾಶ ಕಲ್ಪಿಸುವ ನಿಟ್ಟಿನಲ್ಲಿ ವಾಟ್ಸ್ಆಪ್ ಗ್ರೂಪ್ ರಚಿಸಲಾಗುವುದು ಎಂದರು. ನಂತೂರು ಕೆಪಿಟಿ ಭಾಗದಲ್ಲಿ ಕೆಲಸ ನಡೆಯುತ್ತಿದೆ. ಕೂಳೂರಿನಲ್ಲಿ ಸೇತುವೆ ನಿರ್ಮಾಣದಲ್ಲಿ ಗುತ್ತಿಗೆದಾರರಿಂದ ಸಾಕಷ್ಟು ವಿಳಂಬವಾಗಿದೆ. ಈಗ ಕೆಲಸ ಆರಂಭಿಸಿದ್ದರೂ ನಿಧಾನಗತಿಯಲ್ಲಿದೆ. ನಿರಂತರವಾಗಿ ಹೆದ್ದಾರಿ ಪ್ರಾಧಿಕಾರಕ್ಕೆ ಸೂಚನೆ ನೀಡಲಾಗುತ್ತಿದೆ. ಕಲ್ಲಡ್ಕದ ಫ್ಲೈ ಓವರ್ ನಿರ್ಮಾಣ ವಿಳಂಬವಾಗಿದೆ. ಸಮಸ್ಯೆ ಆದಷ್ಟು ಪರಿಹರಿಸಲಾಗುತ್ತಿದೆ ಎಂದರು.
Yeah, this has already been ಈಗಾಗಲೇ ಈಗ ಕೂಳೂರು ಬ್ರಿಡ್ಜು ಸಂಬಂಧಪಟ್ಟಂತೆ ಆ ಏನು ಒಂದು ಹಳೆ ಒಂದು ಕಾಂಟ್ರಾಕ್ಟರ್ ಇದ್ದರು, ಅವರು ಆಸಕ್ತಿ ತೋರಿಸ್ತಾ ಇರಲಿಲ್ಲ ಅನ್ನುವಂಥದ್ದನ್ನು ನಾವು ಸೀರಿಯಸ್ ಆಗಿ ತೊಗೊಂಡು in before itself NH chairman ಬಂದಾಗ ಚೀಫ್ ಸೆಕ್ರೆಟರಿ ಇದ್ರ ಮುಖಾಂತರ ಲಿಖಿತವಾಗಿ ರೈಸ್ ಮಾಡಿದ್ವಿ. In person also raised. Raise ಆದಮೇಲೆ ಅವ್ರಿಗೆ ಇದೆಲ್ಲ ಮಾಡಿ ಮತ್ತೆ ಕೆಲಸವನ್ನು ಪ್ರಾರಂಭ ಮಾಡಿದ್ರು. ನೀವೆಲ್ಲ ನೋಡಿದ್ರಿ, ಕೆಲಸ ಪ್ರಾರಂಭ ಆಯಿತು ಆಫ್ಟರ್ that. ಈಗ ಮತ್ತೆ ಏನು ತೊಡಕಾಗಿದೆ ಅದನ್ನು ಈಗ ಇದು ಪುಷ್ ಮಾಡ್ತಾ ಇದ್ದೀವಿ, ಎಕ್ಸ್ಪ್ಲನೇಷನ್ ತೊಗೊಳ್ತಾ ಇದ್ದೀವಿ. ಕೂಳೂರು ಬ್ರಿಡ್ಜ್ ಇಂಪ್ಲಿಮೆಂಟೇಷನಲ್ಲಿ ಡಿಲೇ ಆಗಿದೆ. So we are holding NH this thing to push to get that thing completed.